ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, Navanagar, Maniyar Foundation Charitable Trust Bagalkot, Do or Die Kannada news ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಸಂದರ್ಭದಲ್ಲಿ ಸಂಜೀವ್ ಕುಮಾರ್ ತಿಲಗಾರ್ ಮಾತನಾಡಿದ್ದು ತಮ್ಮ ಮುಂದೆ ತರ್ತಾ ಇದ್ದೇವೆ, ನೋಡೋಣ ಬನ್ನಿ.
ಇವತ್ತ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆ ಅಂಗವಾಗಿ ಇವತ್ತು ನಾವು ಹೊಳೆಹೊಸೂರು ಗ್ರಾಮಕ್ಕೆ ಪ್ರಚಾರಕ್ಕೆ ಬಂದೆವು. ಈ ಸಂದರ್ಭದೊಳಗೆ do or die ಒಂದು ಚಾನೆಲ್ದವ್ರು ಏನಪ್ಪ ಅಂತಂದ್ರೆ ಕೆಲವೊಂದು ವಿಷಯಗಳನ್ನು ಸಮಾಜಕ್ಕೆ ಮುಟ್ಟಿಸೋ ಸಲುವಾಗಿ ನಮಗೆ ಸಹಕಾರಿಯಾಗಿದ್ದಾರೆ. ಇವತ್ತು ನಾವು ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಸ್ಪರ್ಧಿಸ್ಬೇಕು ಯಾಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಸ್ಪರ್ಧಿಸಿದೇವಪ್ಪ ಅನ್ನೋದನ್ನ ನಾವು ಮುಖ್ಯವಾಗಿ ಹೇಳ್ಬೇಕಾಗೈತಿ. ಸುಮಾರು 2-3 ವರ್ಷಗಳಿಂದ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗೆ ಆದಂಥ ಅನ್ಯಾಯದ ಬಗ್ಗೆ ತನಿಖೆ ಮಾಡ್ರಂತ ಹೇಳಿ ಕಾಸ ಭಾಳಷ್ಟು ಅಧಿಕಾರಿಗಳಿಗೆ, ಭಾಳಷ್ಟು ಸಚಿವರುಗಳಿಗೆ ಹೇಳ್ಕೊಂತನ ಬಂದು ನಾವು ಹೇಳ್ಕೊಂತ ಬಂದ ಈಗ ಕಳೆದ 2 ವರ್ಷ 1.5 ವರ್ಷದಿಂದ ನಮ್ದು ಏನಪ್ಪ ಅಂದ್ರೆ ನಮ್ಮ ಹೋರಾಟವನ್ನು ನಾವು ತೀವ್ರಗೊಳಿಸಿದ್ವು. ಯಾಕಪ್ಪ ಅಂತಂದ್ರೆ ಕಾರ್ಖಾನೆ ಒಳಗೆ ಏನು ಅನ್ಯಾಯ ಆಗೈತೆ ಅನ್ನೋದನ್ನ ನಮಗೆ ನೋಡೋದಕ್ಕೆ ಆಗಲಾರ್ದಷ್ಟು ಅನ್ಯಾಯಗಳನ್ನು ಮಾಡಿದ್ರು. ಸಕ್ಕರೆ ತುಡುಗ್ಲೆ ದಾಟ್ಸೋದು, ಸ್ಕ್ರ್ಯಾಪ್ ಮಾರಾಟ ಮಾಡ್ಕೊಳ್ಳೋದು, ನಮಗೆ ತಿಳಿದಂಗೆ ಸ್ಕ್ರ್ಯಾಪ್ ಮಾರಾಟ ಮಾಡೋದು, ಆಮೇಲೆ ಮೊಲಾಸಿಸ್ಗಳನ್ನು ಮಾರಾಟ ಮಾಡೋದು, ಇಂಥವು ಅನೇಕ ಅವ್ಯವಹಾರಗಳನ್ನು ಅಲ್ಲಿ ಮಾಡಿದ್ರು ಅವರು. ಅದಷ್ಟೇ ಅಲ್ಲದ ಸಕ್ಕರೆ ದಾಟಿಸುವಂಥ ಸಂದರ್ಭದೊಳಗೆ ಆ ಗಾಡಿಗಳಲ್ಲಿ ನಮ್ಮ ವೈಟ್ನರ್ಗಳನ್ನು ಹಚ್ಚಿ ಆ ಕಾಗದ ಪತ್ರಗಳನ್ನು ತಿದ್ದುಪಡಿ ಮಾಡುವಂಥ ಒಂದು ಹುನ್ನಾರನ ಕೂಡ ಹಿಂದಿನ ಒಂದು ಕಮಿಟಿಯವರು ಮಾಡಿದರು. ಈ ಬಗ್ಗೆ ನಾವು ಅನೇಕ ಅಧಿಕಾರಿಗಳಿಗೂ ಹೇಳಿದು, ಅನೇಕ ಸಚಿವರುಗಳಿಗೂ ಕೂಡ ಮನವಿಗಳನ್ನು ಕೊಟ್ಟು, ಸಹಕಾರಿ ಸಚಿವರಾಗಿರ್ಬೋದು, ಆಮೇಲೆ ನಮ್ಮ ಇನ್ನೂ ಅನೇಕ ಸಚಿವರುಗಳಿಗೆ, ಇವು ಎಲ್ಲ ಲೋಕಲ್ ಇದ್ದವ್ರಿಗೆ ಎಲ್ಲರಿಗೂ ಕೂಡ ನಾವು ಹೇಳ್ಕೊತ ಬಂದೆವು. ಆದ್ರೆ ಅದು ಯಾವುದೇ ರೀತಿಯಾದಂಥ ಪರಿಣಾಮ ಬೀಳಲಿಲ್ಲ. ನಮ್ಮ ಹೋರಾಟವನ್ನು ನಾವು ತೀವ್ರಗೊಳಿಸಿದೆವು. ಸುಮಾರು ಕಾರ್ಖಾನೆ ಆವರಣದೊಳಗೆ 21 ದಿನ ಒಮ್ಮೆ, 7 ದಿನ ಒಮ್ಮೆ ಹೋರಾಟಗಳನ್ನು, ಉಪವಾಸ ಸತ್ಯಾಗ್ರಹಗಳನ್ನು ನಾವು ಮಾಡಿದರೂ ಕೂಡ ಕಾರ್ಖಾನೆ ಸುತ್ತಮುತ್ತ ಇರುವಂಥ ಏನು ಶಾಸಕರುಗಳದಾರ ಅಥವಾ ಜನಪ್ರತಿನಿಧಿಗಳದಾರ, ಯಾರೊಬ್ರು ಕೂಡ ಏನಪ್ಪಾ ಅಂತಂದ್ರೆ ಕಾರ್ಖಾನೆ ಕಡೆ ಬಂದ ಹಣಿಕೆ ಹಾಕ್ಲಿಲ್ಲ. ರೈತರು ಯಾಕೆ ಹೋರಾಟ ಮಾಡತ್ತೀರಿ, ಏನಾಗೈತಿ, ಎದ್ರ ಸಂಬಂಧ ಮಾಡತ್ತೀರಿ, ಅದನ್ನ ಸರಿಪಡಿಸೋನು ಅನ್ನುವಂಥ ಮನಸ್ಥಿತಿ ಅವ್ರಿಗೆ ಯಾರಿಗೂ ಬರಲಿಲ್ಲ. ಒಟ್ಟ ಯಾರೂ ಬರಲಿಲ್ಲ. ಏನು ಕೇಳ್ರು ಒಟ್ಟ ಅಲ್ಲಿ ಏನು ಬಂದು ಅದನ್ನ ಮಾಡಬೇಕು ಅನ್ನೋಂಥ, ಅದನ್ನ ತನಿಖೆ ಮಾಡಿಸ್ತೇವೆ ಅನ್ನುವಂಥ ಮನಸ್ಥಿತಿ ಅವ್ರಿಗೆ ಯಾರಿಗೂ ಬರಲಿಲ್ಲ. ಯಾಕಪ್ಪ ಅಂತಂದ್ರ ನಾವು ಅನೇಕರಿಗೆ ಭೇಟಿ ಆಗಕ್ಕೆ ಹೋದಾಗ ಏನಂತಂದ್ರಪ್ಪ ಅಂತಂದ್ರ ಕೆಲವೊಬ್ರು ಏನು ಮಾತಾಡ್ರು, ಸತ್ತವ ಕೊಳ್ಳಾಗ ಹಾಕೋಣ ಅಂದ್ರು.
ಹ್ಞೂ
ಇನ್ನು ಕೆಲವೊಬ್ರು ಏನೇನೋ ಒಟ್ಟು ಮಾತಾಡಿದ್ರು. ಅದು ಲಾಸ್ ಆಗೈತಿ, ಆ ಲಾಸ್ ಆದಂಥ ಫ್ಯಾಕ್ಟ್ರಿಗೆ ಅವ್ರು ಹಿಡ್ಕೊಳಕನ ಅಂಜಿರ ಅವಾಗ.
ಹ್ಞೂ
ಆದ್ರ ನಾವು ರೈತರು ಏನಪ್ಪಾ ಅಂತಂದ್ರ
ಅವಾಗ ನೀವು ಹೋಗಿ ಸಂಘಟನೆ ಯಾಕೆ ಕೇಳಲಿಲ್ಲ?
ಸಂಘಟನೆದವ್ರು ಅವ್ರನ್ನ ಹೋಗಿ ಕೇಳಿದ್ರು. ನಾವು ಸಂಘಟನೆ ಕೇಳಿದಾಗನ ಅದನ್ನೇ ಏನ್ರಲ್ಲ ನೀವು ಅನೇಕರೆಲ್ಲ ಏನಪ್ಪಾ ಅಂತಾರ, ಅವ್ರ ಪತ್ರಿಕಾ ಒಂದು ಮಾಧ್ಯಮಗಳ ಮೂಲಕನ ಸತ್ತಾಮ ಕೊಳ್ಳಾಗ ಹಾಕೋಣ ಅನ್ನುವಂಥ ಎಲ್ಲ ವಿಡಿಯೋಗಳು ಅವ್ರು ಬಂದಾವ.
ಹಾಂ ಹ್ಞೂ
ನಾವೇನಂದ್ರೆ ನಾವು ಮಾಡಿದ್ದಲ್ಲ, ವಿಡಿಯೋಗಳದಾಗನ ನಿಮ್ಮಂಥ ಪತ್ರಿಕಾ ವರದಿಗಾರರು ಮಾಡಿದ್ದನ್ನ ವಿಡಿಯೋ ಬಿಟ್ಟಿದ್ದಾರೆ ಈಗ ಅವರು.
ಹ್ಞೂ
ಅದ್ರಾಗ ಸತ್ತಾಮ ಕೊಳ್ಳಾಗ ಹಾಕೋಣ ಅನ್ನುವಂಥ ಮಾತುಗಳು ಬಂದು, ಇದರಿಂದ ನಾವು ಏನಪ್ಪಾ ಅಂತಂದ್ರ ಏನೋ ಆಗಲಿ ನಾವು ಕಾರ್ಖಾನೆ ಉಳಿಸ್ಬೇಕು, ಅದನ್ನ ಬೆಳೆಸ್ಬೇಕು ಅನ್ನುವಂಥ ಒಂದು ನಿರ್ಧಾರ ಇಟ್ಕೊಂಡ್ ಕಾಸ ಈ ಒಂದು ಚುನಾವಣೆ ಕಣಕ್ಕೆ ಇಳಿದು.
ಹ್ಞೂ ಹ್ಞೂ
ಇದನ್ನ ಯಾಕೆ ಇಳಿದಪ್ಪ ಅಂತಂದ್ರ ಹಿಂದ ನಮ್ಮ ರುದ್ರಪ್ಪಜ್ಜ ಮೊಕಾಶಿ ಅವ್ರು ಇದ್ದಾಗ ಹಿಂಗ ಫ್ಯಾಕ್ಟ್ರಿ ಅವಾಗನೂ ಕೂಡ ಲಾಸ್ದಾಗ ನಡೆಯತ್ತೈತೆ. ಲಾಸ್ದಾಗ ನಡೆಯುವಂಥ ಸಂದರ್ಭದೊಳಗ ರುದ್ರಪ್ಪಜ್ಜ ಮೊಕಾಶಿ ಅವರು ಮತ್ತು ಈಗೇನು ಈಗಾಗಲೇ ಮಾತಾಡಿರಲ್ಲ ಮಲ್ಲಪ್ಪಜ್ಜ ಕೊಡ್ಲಿ, ರುದ್ರಪ್ಪ ಕೊಡ್ಲಿ ಅವರು, ಅವ್ರ ತಂದೆಯವರು ಮಲ್ಲಪ್ಪಜ್ಜ ಕೊಡ್ಲಿ ಅವರು ಒಂದು ಪೆನಲ್ ಅನ್ನು ಮಾಡಿ ಅವಾಗ ಎಲೆಕ್ಷನ್ ಮಾಡಿ 3 ವರ್ಷದ ಅವಧಿ ಇತ್ತು ಅವಾಗ ಅವ್ರಿಗೆ.
ಹ್ಞೂ
3 ವರ್ಷದ ಅವಧಿ ಇದ್ದಾಗ ರೈತ ಸಂಘದವ್ರನ್ನ ಬಂದು ಏನಪ್ಪಾ ಅಂತಂದ್ರ ಅವಾಗೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ.
ಹ್ಞೂ
ಈಗ ಅವ್ರ ಮಗ ಬಸವರಾಜ ಮೊಕಾಶಿ ಅವರ ಒಂದು ನೇತೃತ್ವದೊಳಗೆ ಈ ತಂಡವನ್ನ ನಾವು ಮಾಡಿ ಕಾಸಿ ಏನಪ್ಪಾ ಅಂದ್ರ ಚುನಾವಣೆ ಮಾಡತ್ತವ್ರಿ.
ಆಯಿತು, ತಮ್ಮ ಹೆಸರೇನು?
ಸಂಜೀವ್ ಕುಮಾರ್ ತಿಲಗರ್ ಅಂತ.
ತೆಲುಗು. ಆಯಿತು, ನಮ್ಮ do or ಡೈಯಿಂದ ತಮ್ಮ ಎಲ್ಲ ಇವರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇವೆ. ನಮಸ್ಕಾರ.